ಹ್ಯಾಪಿ ಗಣೇಶ ಹಬ್ಬದ ಶುಭಾಶಯಗಳು.
ಹ್ಯಾಪಿ ಗಣೇಶ ಚತುರ್ಥಿ.
ಹ್ಯಾಪಿ ಗಣೇಶ ಚತುರ್ಥಿ.
ನೋಡ್ರಿ, ಇವಾಗ ಗಣೇಶನ್ ಬಿಟ್ಟು ಬರಕ್ ಹೊಂಟೀವಿ. ಇದು ಫ್ರೆಂಡ್ಸ್, ನಮ್ಮ ಊರಿಂದ ಹಳ್ಳ ಫ್ರೆಂಡ್ಸ್. ಇಲ್ಲೇ ಬಟ್ಟೆ ಒಗ್ಯಕ್ ಬರ್ತಿದ್ವಿ ಅವಾಗೆಲ್ಲ. ಗಣಪತಿ ಬಪ್ಪ.
ಬೆಳಕಿನ ಕವಿತೆ ಬೆರಗಿಗೆ ಸೋತೆ.
ಹಾಯ್, ಹಲೋ, ನಮಸ್ತೆ. Welcome to my YouTube channel. ಇವತ್ತಿನ ಬ್ಲಾಗ್ ಏನಂತಂದ್ರೆ, ಗಣೇಶ ಹಬ್ಬದ ಸೆಲೆಬ್ರೇಷನ್ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ರು ನಮ್ಮ ಓಣಿ ಒಳಗೆ. ನಾವು ಹೆಂಗೆ ಮಾಡ್ತೀವಿ, ನಮ್ಮ ಓಣಿ ಒಳಗೆಲ್ಲ ಹೆಂಗೆ ಮಾಡ್ತಾರೆ, ಹೆಂಗೆ ಕಳಿಸ್ತೀವಿ ಅಂತ ತೋರಿಸ್ತೀನಿ. ಈ ವ್ಲಾಗ್ನ ನೋಡ್ತಾ ಇರ್ರಿ. ಮತ್ತು ಎಲ್ಲರಿಗೂ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. Thank you. ಬೆಳಗ್ಗೆ ಏನು ಮಾಡಬೇಕಂತ ಗೊತ್ತಾಗಲಿಲ್ಲ, ಅದಕ್ಕೋಸ್ಕರ ಉಪ್ಪಿಟ್ಟು ಮಾಡ್ತಾ ಇದ್ದೀನಿ. ಆಮೇಲೆ ಏನಾದರೂ ಸ್ವೀಟ್ ಮಾಡಬೇಕು. ನೋಡಿ ಫ್ರೆಂಡ್ಸ್, ಗಣೇಶನ ತರಕಂತಾರ. ಹಾಯ್ ಮಾಡಮ್ ಮತ್ತೆ.
ಎಲ್ಲ ನಮಗೆ ನಾವು ಎಂತ ಮಾಡೋದು, ನಾವ ಎಲ್ಲರೂ ಕರ್ಕೊಂಡು ನಮಗೆ ಒಂದು ಏನೋ ಒಂದು ರೂಪಾಯಿ ಕೊಡೋದು ನಮ್ಮ ರೊಕ್ಕ ಕೊಟ್ಟದ.
ನೋಡು. ಫ್ರೆಂಡ್ಸ್, ಪ್ರಸಾದ ಕೊಡ್ತಿದ್ದಾಳೆ ಈ ಹುಡುಗಿ. ಕಾಣಕಂತಿಲ್ಲಲೇ ನೀನು ಕಂಡಿ. ನೋಡ್ರಿ, ನಮ್ಮ ಗಣೇಶ ಎಷ್ಟು ಚಂದಾಗೈತಿ.
ನೋಡ್ರಿ, ಹುಡುಗಿಯರ್ ಎಷ್ಟು ಚಂದ ರೆಡಿ ಆಗ್ಯಾರ ಗಣೇಶ ಹಬ್ಬಕ್ಕಂತ. ಈ ಒಂದು ಹುಡುಗಿ ನೋಡ್ರಿ. ಎಲ್ಲ ಪ್ರಿಪ್ರೇಷನ್ ಇವ್ರ ಮಾಡ್ಯಾರ್ರಿ.
ಪೂಜೆ ಮಾಡೋದು ಹೌದು ಇವಾಗ.
ಓಯ್, ನಮಸ್ಕಾರ ಮಾಡ್ಕೊಂಡ್ರಿಲ್ಲ, ತಡ್ಕರಿ.
ಸ್ವಲ್ಪ ಈ ಕಡೆ ಇದು ಮಾಡಿ, ಇದಿಷ್ಟು ಗಾಳಿ ಬರ್ತದೆ.
ಬೇಡಿಕೆ ಬೇರೆ ಐತಿ.
ಬ್ಯಾಡೈತೆ. ಅಯ್ಯೋ, ಅದೇ ಅಂತ ಮತ್ತೆ ಅಂತದೈತೆ ನಾವು.
ಅದ ಗಳಪ್ಪ ಮತ್ತೆ ಅಂತದೈತೆ. ಏ, ಅವ್ರ ಅವ್ರದ್ದಾದಿರ್ತಾವ ಬಿಡು. ನಿನಗೆ ಸ್ವಸ್ತ್ರ ಬರ್ಲಿ, ಅಳಿದ್ರ ಬರ್ಲಿ ಅಂತ ಚಿಂತಿದ್ರೆ ನಮ್ಮ ಆಂಟಿ. ಹಾ, ಹೊಡಿ ತಡಿ, ಸುಮ್ಮನೆ ಯಾರು ಹೋಗ್ಬೇಡ.
ಇದಲ್ಲ ಕಟ್ಟಿಗೆ.
ಹನ್ನೊಂದು ಸಾಕಾ?
ಇವಾಗ ಜಸ್ಟ್ ಗಣೇಶನ ಕೂರಿಸಿ ಮನೆಗೆ ಬಂದ್ವಿ ನೋಡ್ರಿ. ಇಲ್ಲಿ ನಾವು ಇವ್ರಂತ್ರ ಗಣೇಶ ಹಬ್ಬದಾಗ ಫುಲ್ ಬಿಸಿ ಆಗ್ಬಿಟ್ಟಾರ ನೋಡ್ರಿ. ಇವರ ಫುಲ್ ಸೆಲೆಬ್ರೇಷನ್ ಮೂಡ್ನ್ಯಾಗ ಅದಾರ. ಗಣೇಶ ಯಾವ್ದು ಏನದಾಗದ, ಗಣಪತಿ ಬಪ್ಪ ಮೋರಿಯ ಅಂತ ಹಾಕೊಂಡ ನೋಡ್ರಿ. ಇಲ್ಲೇ ನಮ್ಮ ಮನೆ ಹತ್ರನೇ ಒಂದು ಗಣೇಶ ಕೊಡ್ಸಿದಾರ, ಅದನ್ನು ತೋರಿಸ್ತೀನಿ ತಡ್ರಿ. ಆ ಕಡೆ ಒಂದು ಕೊಡ್ಸಿದಾರ, ಅಲ್ಲಿ ನಾನು ಹೋಗಿದ್ದು ತೋರಿಸಿರೋದೆಲ್ಲ ಅದು. ಇಲ್ಲೊಂದು ತೋರಿಸ್ತೀನಿ. ಅಮೂಲ್ಯ ಅಲ್ಲೇ ಅದಾಳ್ರಿ ಡ್ಯಾನ್ಸ್, ಇಲ್ಲೇ ನಮ್ಮ ಮನೆಯಿಂದಾನೆ.
ತೋರಿಸ್ತೀನಿ ಕೊಡಿ.
ಹಬ್ಬ ಬಂದ್ರೆ ಮುಗೀತು, ಮನೇಲಿ ಬರೋ ಕೆಲಸ ಅಲ್ಲಿ ನೋಡೋಕ್ಕಾಗವಲ್ತು, ಏನು ಮಾಡೋಕ್ಕಾಗವಲ್ತು. ಇವಾಗ ಕರ್ಜಿಕಾಯಿ ಮಾಡಕತ್ತೀನಿ. ಒಬ್ಬಳೇ ಮಾಡಿಲ್ಲ, ನಮ್ಮಮ್ಮ ಕೂಡ ಮಾಡಿದಾರ. ಅಮ್ಮ ಅಂದರೆ ಅತ್ತೆ, ಇಬ್ಬರು ಸೇರಿ ಮಾಡಿದ್ವಿ. ಹಬ್ಬ ಯಾಕಾದರೂ ಬರ್ತಾವೋ ಅಂತ ಅನಿಸ್ತಿರುತ್ತೆ. ಆದ್ರೆ ಅನನ್ಯ ಅಮೂಲ್ಯಗ ಹಬ್ಬ ಅಂದ್ರೆ ಭಾಳ ಇಷ್ಟ. ನನಗೂ ಇಷ್ಟನೇ, ಬಟ್ ಕೆಲಸ ಮಾಡಬೇಕಲ್ಲ, ಅದಕ್ಕೆ ಬೇಜಾರು. ನೋಡ್ರಿ, ಗಣೇಶಗ ಕರ್ಜಿಕಾಯಿ ಮಾಡಿದ್ದೀವಿ ಗಣೇಶಗ, ಬಟ್ ನಮಗೂ ತಿನ್ನೋಕ್ಕೆ.
ಹಬ್ಬ ಅಂದರೆ ಬರೀ ಕೆಲಸ, ಬರೀ ಇದೆ ಫ್ರೆಂಡ್ಸ್. ಎಂಜಾಯ್ ಮಾಡೋ ಟೈಮೆಲ್ಲ ಮುಗಿದೋಯ್ತು. ಅನನ್ಯ ಅಮೂಲ್ಯ ಅಂದರೆ ಚಲೋ. ಮದುವೆ ಆದರೆ ಮುಗೀತು, ಬರೀ ಕೆಲಸ ಕೆಲಸ, ಹಬ್ಬ ಮಾಡೋಕ್ಕಾಗಂಗಿಲ್ಲ. ಬೇಗ ಎದ್ದರೆ ಮಾಡ್ಬೋದು, ಬಟ್ ಬೇಗ ಬೇರೆ ಎದ್ದೇಳಲ್ಲ ನಾನು, ಅದೊಂದು ಪ್ರಾಬ್ಲಮ್. ನೋಡ್ರಿ, ಊಟಕ್ಕೆ ಇಲ್ಲಿ ಕೇಸರಿ ಬಾತು ಮತ್ತು ಪಲಾವ್ ಮಾಡಿದಾರ.
ಪ್ರಮೋದ, ನೀ ಅವಾಗಿನ್ನೂ ಮೆಚೂರ್ ಆಗಿರಲಿಲ್ಲ.
ಈಗ ಬಂದೆ ನಾನು ಕರ್ಚಿಕಾಯಿ ಮಾಡಿ.
ಆವಾಗಲೇ ನೀನು ಲವ್ ಮಾಡಕ್ಕೆ ಬಿಟ್ಟಿದ್ದಿದ್ರೆ ನೀ ಈಗಲೂ PUCಲೇ ಇರ್ತಿದ್ದೆ.
ಹೆಂಗೈತನ?
ತಿಂಡಿಗೆ ತಲೆ ಕೊಟ್ರೆ ನಿದ್ದೆಗೆ ಚಾಡ್ತಾ ಇದ್ದೆ, ನೀ ಬಂದು ಬದುಕಿ ನೀ ಕೂತೆ ಬೈಕಲ್ಲಿ ಪ್ರಪಂಚ ಮರ್ತೋಗುತ್ತೆ ಬೇಕಿತ್ತ ಇಂಥ ಒಂದು
ಹ್ಞೂ. ನೋಡ್ರಿ ಫ್ರೆಂಡ್ಸ್, ಇಲ್ಲಿ ಕುತ್ಕೊಂಡ್ ನಂಗೆ ಕಣ್ ಬಿಡಕತ್ತಾರ. ನಾ ಲೇಟಾಗಿ ಬಂದೀನಿ. ನೋಡ್ರಿ, ಅಡುಗೆನ ಮಸ್ತ್ ಮಾಡಿದಾರ. ಯಾರು ಮಾಡಿದಾರ?
ಕಟ್ಟಿ ಕರ್.
ಹೌದನ? ಅಡುಗೆ ಮಾಡೋರು ಬಂದಿದ್ರಂತ, ಅವ್ರು ಮಾಡಿದಾರ. ಕೇಸರಿ ಬಾತು ಮತ್ತು ಪಲಾವ್ ಮಸ್ತ್ ಆಗೈತ್ರಿ. ಮಜ್ಜಿಗೆನ ಐತನ ಇಲ್ಲ
ಐತಿ.
ಫ್ರೆಂಡ್ಸ್? ಐತಂತ ಹಾಕಿಸ್ಕೊಂತೀನಿ ಆಮೇಲೆ. ಊಟ ಮಾಡ್ಬರ್ರಿ.
ಬಂದೆ.
ನೋಡ್ರಿ, ಎಲೆ ಅಡಿಕೆ ಕೊಟ್ಟಿದ್ದಾಳ ನಮ್ಮ ಅಕ್ಕ. ಫ್ರೆಂಡ್ಸ್, ಅಮೂಲ್ಯ ಬೆಳಿಗ್ಗೆ ಒಂದು ಡ್ರೆಸ್ ಹಾಕೊಂಡಿದ್ಲು, ಮತ್ತು ಇವಾಗ ಒಂದು ಹಾಕೊಂಡಾಳ. ಬೆಳಿಗ್ಗೆ ನಮ್ಮ ಕೈಗೆ ಸಿಕ್ಕಿಲ್ಲ ಫ್ರೆಂಡ್ಸ್.
ಬಜರ್ಗಣಪ.
ಬರೇ ಗಣಪ ಗಣಪ ಈ ಗಣಪ ಅಂತ ಅದೇ ಚಿಂತಿರಿ. ನಾಳೆ ಒಂದಿನ ಅದೇ ಹಬ್ಬರ. ಸೋಮವಾರ ಸಾಲಿಗೆ
ಸಾರಿ,
ನಿಮ್ಮ ಮ್ಯಾಮ್ ನೋಡ್ತಾರೆ ಈ ವಿಡಿಯೋ.
ಡಿಲೀಟ್ ಮಾಡು.
ಆಯ್ತು, ಮತ್ತು ಮಾತು ಕೇಳ್ತಿಲ್ಲ? ಓಕೆ, ಇದು ಗಣೇಶ ಹಬ್ಬ ಶುಭಾಶಯಗಳು ಹೇಳಮ್ಮ.
ಹ್ಯಾಪಿ ಗಣೇಶ ಹಬ್ಬ ಶುಭಾಶಯಗಳು.
ಹ್ಯಾಪಿ ಗಣೇಶ ಚತುರ್ಥಿ.
ಹ್ಯಾಪಿ ಗಣೇಶ ಚತುರ್ಥಿ.
ರೆಡಿ ಆಗು ಫ್ರೆಂಡ್ಸ್.
ಚರಗಲ್ಲ.
ಇವಾಗ ಡ್ಯಾನ್ಸ್ ಮಾಡಕ್ಕೆ ಹೋಗ್ತಾಳ. ಕಟ್ಲೆ ಅದನ್ನ?
ಅದ.
ಕಟ್ಟಿಗೆಲೆ ಚಂದ ಕಾಣ್ತಿ. ಗಣಪತಿ ಬಪ್ಪ. ರೆಡಿ ಆಗು ಜಲ್ದಿ. ನೋಡ್ರಿ, ಮಿರರ್ ಕಂಡ್ರೆ ಸಾಕು ಈಕಿಗೆ ಕೋತಿ ಆಟ ಮಾಡ್ತಾಳ. ನೋಡ್ರಿ, ಅಮೂಲ್ಯಂದು ಫೇವ್ರೆಟ್ ಪೌಡ್ರ್ ಅದು. ಫುಲ್ ಸ್ಮೆಲ್ ಬರುತ್ತಂತ ಆಕಿಗೆ. ಅಮ್ಮು ಅಮ್ಮು, ಇಲ್ಲಿ ನೋಡು, ನಿಮ್ಮ ಫ್ಯಾನ್ಸ್ ನೋಡ್ತಾರಲ್ಲೇ, ನಿಮ್ಮ ಫ್ಯಾನ್ಸ್ ಅದಾರ ಇದ್ರಾಗ.
ನೀ ಸರ್ಪ್ರೈಸ್ ಮಾಡಿ.
ಸರ್ಪ್ರೈಸ್ ಮಾಡಿ.
ಫುಲ್ ಸ್ಟೈಲ್ ರಾಣಿ ಈಕಿ ಅಮೂಲ್ಯ. ಒಂಚೂರು ಮಿಸ್ಟೇಕ್ ಆಗಬಾರ್ದ್ರಿ ಹೇರ್ ಸ್ಟೈಲ್ನ್ಯಾಗ, ಮುಖದಾಗ.
ದೊಡ್ಡ ಚುಕ್ಕಿ ಹಚ್ತಾರ್ರಿ, ಅದಕ್ಕೆ ನಾವು ಅಟ್ಲೀಸ್ಟ್
ಚುಕ್ಕಿ ದೊಡ್ಡದಿರಬಾರ್ದಂತ್ರಿ, ಸಣ್ಣ ಚುಕ್ಕಿ ಇರ್ಬೇಕು, ಪೌಡ್ರು ನೀಟಾಗಿ ಇರ್ಬೇಕು. ಫುಲ್ ಮೇಕಪ್ ರಾಣಿ ಈಕಿ, ಅಮೂಲ್ಯ ಮೇಕಪ್ ರಾಣಿ.
ಶೂಟರ್ ಮೇಕಪ್ ರಾಣಿ.
ನೋ
ಲಿಫ್ಟ್ ಕಾಜಲ್
ಏ ಲಿಪ್ಟಿಕ್ ಬೇಡ.
ಲಿಫ್ಟಿಕ್ ಅಲ್ಲ ಇದು.
ನೋಡ್ರಿ ಅಮೂಲ್ಯ ಆಂಜನೇಯ ಭಕ್ತಿ. ಒಂಚೂರು ಮಿಸ್ಟೇಕ್ ಆಗಬಾರ್ದು ಫ್ರೆಂಡ್ಸ್ ಈಕಿಗೆ, ನೆಸ್ಕೊಂಬಿಡ್ತ. ಸ್ಟೈಲ್ ರಾಣಿ ಫುಲ್ ನೀಟಾಗಿ ಹಚ್ಕೊಳತನ ಬಿಡಲ್ರಿ ಒಂದು 10 ಸಲ.
ಫ್ರೆಂಡ್ಸ್, ನಾ ಮಾಡಿದ್ವಿ, ನಾನು
ನೀನು ಮಾಡಿಯಾ? ನಿನ್ನ ಮಕ್ಕ ನೋಡ್ಕ್ಯವ ಕನ್ನಡ್ಯಾಗ.
ಇವಾಗ ಚಂದ್ರ ಬಂದಿತ್ತು.
ಹಾಂ, ಈಗಾರ ರೆಡಿ ಆಗ್ಯಾಳಲ್ರಿ ಫ್ರೆಂಡ್ಸ್. ನೋಡ್ರಿ ಎಷ್ಟು ಬಿಲ್ಡಪ್ ಕೊಡ್ತಿದ್ದಾಳೆ, ತಾನು ಮಾಡಿದಾಳೆ ಅಂತ.
ಮಂಗಳಮ್ಮ.
ಮಂಗಳಮ್ಮ. ಮಂಗಳ.
ಲಾ ಲೇ ಅವ್ರದ್ಲೇ.
ಮಂಗಳೇಶ್.
ಮಮ್ಮತ.
ತಾ
ತಾರಾ.
ರಾ. ರೋಜಾ. ಜಲಜ. ಹೇಳ್ದಲೆ ಯವ್ವ.
ಹೇಳಿರವ ಜಲಜ ಹೇಳಿರಿ.
ಕಾ.
ಕಿರಣ.
ಹಾ, ಒಬ್ರು ಹೇಳ್ರಿ. ಕಿರಣ.
ಕಿರಣ.
ನೀನ್ ಮಾತಾಡು ಒಂದ್ ನಾಲ್ಕ, ಆಮ್ಯಾಕ ಒಂದ್ ನಾಲ್ಕು ನೀನ್ ಮಾತಾಡು.
ನಾವೇ ಹೇಳ.
ಹಾಂ,
ಕಾಣಲ್ಲ.
ಝೂಮ್ ಹಾಕಿದೆ
ಗಣಪತಿ ಬಪ್ಪ. ಇದ ನಮಗೀಗ.
ನೋಡ್ರಿ. ಇವ್ರು ಎಷ್ಟು ಪೋಸ್ ಕೊಡಕಂತಾರ, ಪೋಸ್ ರಾಣ್ಯಾರು. ಎಲ್ಲ ಕ್ಯಾಮ್ರಾ ಬಂದೈತೆ ಅಂತ ಗೊತ್ತೈತ್ರಿ, ಆದ್ರ ಆ ಕಡೆ ಒಳ್ಳೆ ನ್ಯಾಚುರಲ್. ನೋಡ್ರಿ ಗಣೇಶನ ಕಳ್ಸಾಕುಂತಾರ, ಸಣ್ಣ ಗಣಪನ ಬೇಗ ಬಿಟ್ಟು ಬರ್ಬೇಕಂತ ಹೊಂಟಾರ.
ನೋಡ್ರಿ, ಇವಾಗ ಗಣೇಶನ್ ಬಿಟ್ಟು ಬರಕ್ ಹೊಂಟೀವಿ. ಅವ್ರು ಗಣೇಶದವ್ರು ಅಲ್ಲಿ ಆ ಕಡೆಯಿಂದ ಹೋಗಿದಾರ. ಇಲ್ಲಿ ಒಬ್ರು ನೈಟಿ ಹಾಕೊಂಡಾರೆಲ್ಲ ಈ ಕಡೆ ಇಂದ ನೈಟಿ ಹಾಕೊಂಡಿರೋರೆಲ್ಲ ಅದಾರ. ಅದಕ್ಕೋಸ್ಕರ ಈ ವೇ ಒಳಗ್ ಹೊಂಟಿವಿ. ಇಲ್ಲಿ ತೋರಿಸ್ತೀನಿ ತಡ್ರಿ ಹೆಂಗ ಗಣೇಶನ್ನ ನೀರಿಗೆ ಹಾಕ್ತೀವಿ ಅಂತ. ನೋಡ್ರಿ, ಇವಾಗ ಇಲ್ಲೇ ನಮ್ಮ ಊರಿನ ಹತ್ರನೇ ಒಂದು ಹಳ್ಳ ಐತಿ. ಅಲ್ಲಿ ಹಳ್ಳದಲ್ಲಿ ನಮ್ಮ ಪುಟ್ಟ ಗಣಪತಿನ ಹಾಕ್ಬೇಕಂತ ಹೊಂಟಿವಿ. ದೊಡ್ಡ ಗಣೇಶ DJ ಒಳಗ್ ಹೋಗುತ್ರಿ. ಯಾಕಂತಂದ್ರ ಸಣ್ಣ ಗಣಪನ ಬೇಗ ಯಾರಾದ್ರೂ ತಗೊಂಡ್ಬಿಡ್ತಾರ ಅಂತೇಳಿ ಇವ್ರು ಅಡ್ವಾನ್ಸ್ ಹಾಕಿ ಬರಕಂತಾರ. ಅಂದ್ರ 6 ಗಂಟೆ ಮೇಲೆ ಹಾಕಂತ ಹೇಳಿದ್ರು. ಅದಕ್ಕೋಸ್ಕರ ಹಾಕ್ ಬರೋಣ ಅಂತ ಹೋಗ್ತಾ ಇದೀವಿ. ಹೆಂಗ್ ಹಾಕ್ತಾರ ಅಂತ ತೋರಿಸ್ತೀನಿ, ಹಂಗೆ ವಿಡಿಯೋ ನೋಡ್ತಾ ಇರ್ರಿ. ಇವರೆಲ್ಲ ಗಣೇಶ ಬರ್ತೆ ಅಂತ ಕಾಯಕ್ ಕುಂತಾರ, ಯಾಕಂದ್ರ ನಾವು ಅಡ್ವಾನ್ಸ್ ಬಂದ್ ನಿಂತೀವಿ. ಹಾಯ್ ಮಾಡು. ಇನ್ನ ಗಣೇಶ ಅಲ್ಲೇ ಐತ್ರಿ.
ಬೇಗ ಬೇಗ ಬರವಲ್ರಿ.
ಪಾಪ ಅವ್ರು ದೊಡ್ಡ ಗಣೇಶ ಹೊತ್ಕೊಂಡ್ ಬರಕಂತಾರ್ರಿ, ಆಗವಲ್ತು. ಜೋಕ್.
ಗಣಪತಿ ಬಪ್ಪ ಗಾಡಿ ಬಂತು, ದಾರಿ ಬಿಡ್ರಿ.
ಮೋರಿಯಾ. ಗೈಸ್ ನೋಡಿ, ಇಲ್ಲಿ ನಮ್ಮ ಹಳ್ಳ ಇರೋದು. ಏ ತೋರ್ಸ್ಲಿ ಗಣಪತಿನ ಝೂಮ್ನಾಗ ಒಂದು ನೋಡ್ರಿ. ಇದಕ್ಕೋಸ್ಕರ ಹಗಲು ರಾತ್ರಿ ಕಾದಾರ. ಅದಕ್ಕೋಸ್ಕರ ಬೇಗ ಬಿಟ್ಟು ಬರಕ್ ಹೊಂಟಾರ. ರಾಜ ರೋಷವಾಗಿ ಕಳ್ಸಕ್ ಕುಂತಾರಂತ ಫ್ರೆಂಡ್ಸ್ ಗಣೇಶನ್ನ. ನೋಡ್ರಿ ಫ್ರೆಂಡ್ಸ್, ನಮ್ಮೂರ್ ಹಳ್ಳ ಬಂತಿಲ್ಲಿ. ನಾವ್ ಇಲ್ಲೇ ಬಟ್ಟೆ ಒಗ್ಯಾಕ್ ಬರ್ತಿದ್ವಿ ಅವಾಗ. ನೋಡ್ರಿ, ವಿಡಿಯೋಗ್ರಾಫರು, ಕೊರಿಯೋಗ್ರಾಫರ್
ಎಲ್ಲರೂ ಸೇರ್ಕೊಂಡು ಒಂದ್ ಗಣಪನ ಹಬ್ಬ ಮಾಡಕತ್ತೀವಿ.
ನೋಡ್ರಿ ಫ್ರೆಂಡ್ಸ್, ನಮ್ಮ ಊರಿಂದ ಹಳ್ಳ ಇದು. ಫೋನ್ ಬಿದ್ರ ಹೊಕ್ಕೈತ್ ನೋಡ್ ಹಂಗೆ.
ಗಾನಚತುರಾಯ ಗಾನಪ್ರಾಣಾಯ ಗಾನಾಂತರಾತ್ಮನೇ ತಾಯ ಗಾನೋತ್ಸುಕ ಮನಸಿ.
ನಾನು ಫಸ್ಟ್ ಟೈಮ್ ನೋಡಕ್ ಬಂದೀನಿ ಫ್ರೆಂಡ್ಸ್ ಗಣೇಶ ಬಿಡೋದು. ನೋಡ್ರಿ, ಇವಾಗ ಗಣೇಶನ ಬಿಡಕ್ ಬಂದೀವಿ. ಇಲ್ಲೇ ಬಿಡ್ತಾರ ಅನ್ಸುತ್ತಾ?
ತಡೆ ಇಲ್ಲೇ ಬಿಡ್ತಾರಂತ.
ಇಲ್ಲೇ ಬಿಡ್ತೀವಿ. ಇಲ್ಲೇ ಹಾಕೋದು. ನಾನು ಫಸ್ಟ್ ಟೈಮ್ ಬಂದಿನ್ರಿ, ಅದಕ್ಕೆ ಗೊತ್ತಾಗವಲ್ತು, ಕನ್ಫ್ಯೂಸ್ ಆಗಕಂತೈತಿ. ಓಕೆ, ಬರ್ರಿ. ಇದು ಫ್ರೆಂಡ್ಸ್ ನಮ್ಮ ಊರಿಂದ ಹಳ್ಳ ಫ್ರೆಂಡ್ಸ್. ಇಲ್ಲೇ ಬಟ್ಟೆ ಒಗ್ಯಾಕ್ ಬರ್ತಿದ್ವಿ ಅವಾಗೆಲ್ಲ.
ಪಪ್ಪ, ಗಣಪತಿ ಪಪ್ಪ. ಎಲ್ಲಿ ಫ್ರೆಂಡ್ಸ್? ಗಣೇಶ ಹೋದ, ಮತ್ತೆ ನೆಕ್ಸ್ಟ್ ಇಯರ್ ಬರ್ತಾನೆ ಫ್ರೆಂಡ್ಸ್. ನೋಡ್ರಿ, ಗಣೇಶನ್ ಕಳ್ಸಿದ್ದು ನೋಡಿದ್ರಲ್ಲ, ಹೆಂಗ್ ಕಳ್ಸಿದ್ವಿ, ಎಷ್ಟು ಖುಷಿ ಖುಷಿಯಾಗಿ ಕಳ್ಸಿದ್ರು ನೋಡ್ರಿ ಫ್ರೆಂಡ್ಸ್. ನಂಗೆ ಬೇಜಾರಾಯ್ತು ಫ್ರೆಂಡ್ಸ್, ಈಗ ಖುಷಿಯಾಗಿದ್ಲು. ಖುಷಿ ಆತಾ ನಿಂಗೆ ಕಳ್ಸಿ? ಖುಷಿ ಆತ ಫ್ರೆಂಡ್ಸ್, ಇಷ್ಟ ಇಲ್ಲ ಅಂತ. ನೋಡ್ರಿ ಫ್ರೆಂಡ್ಸ್, ಎಷ್ಟು ಎಂಜಾಯ್ ಮಾಡಕಂತಾರ. ಓಕೆ ಫ್ರೆಂಡ್ಸ್, ಇವಾಗ ಮನೆ ಕಡೆ ಹೊಂಟಿವಿ. ಮತ್ತೆ ಇನ್ನೊಂದು ದೊಡ್ಡ ಗಣೇಶನ ಕಳಿಸ್ಬೇಕಂತ ಹೇಳಿ ಡಿಜೆ ಎಲ್ಲ ಪ್ರಿಪೇರ್ ಮಾಡ್ಯಾರ. ಇವಳು ನಮ್ಮ ಮಗಳಾಗ್ಬೇಕು. ಹಾಯ್ ಮಾಡು. ಹಾಯ್. ಓಕೆ ಫ್ರೆಂಡ್ಸ್, ಹಂಗೆ ನೋಡ್ತಾ ಇರ್ರಿ, ಡಿಜೆ ಒಳಗೆ ಡ್ಯಾನ್ಸ್ ಮಾಡೋದೆಲ್ಲ ತೋರಿಸ್ತೀನಿ. ಫ್ರೆಂಡ್ಸ್, ಇವರು ಡಿಜೆ ಒಳಗೆ ಡ್ಯಾನ್ಸ್ ಮಾಡ್ಬೇಕಂತ ರೆಡಿ ಆಗ್ಬಿಟ್ಟಾರ. ಹಾಯ್ ಮಾಡ್ರಿ, ಹೇಳ್ರಿ ಏನಾದ್ರ ಹ್ಯಾಪಿ.
ಗಣೇಶ ಚತುರ್ಥಿ.
ನೋಡ್ರಿ, ಗಣೇಶ ನಿನ್ನೆ ಹೋಗೈತಿ, ಇವತ್ತು ಅವಲ್ಲೇ ಡ್ಯಾನ್ಸ್ ಮಾಡಕ್ ರೆಡಿ ಆಗ್ಯಾರ ಇವರು. ನೋಡ್ರಿ, ಅಮೂಲ್ಯ ಡ್ಯಾನ್ಸ್ ಮಾಡ್ತೀಯ ಅಮ್ಮು?
Thank you video ನೋಡಿದ್ದಕ್ಕೆ. ಹೀಗೆ ವಿಡಿಯೋ ನೋಡ್ತಾ ಇರಿ ಮತ್ತು ಸಪೋರ್ಟ್ ಮಾಡ್ತಾ ಇರಿ. Thank you all.